ಅಭಿಪ್ರಾಯಕ್ಕೆ ಮತ್ತು ಕಾರ್ಮಿಕರ ಒಳ ನೋವಿಗೆ ಸ್ಪಂದಿಸುವ ರೀತಿಯಲ್ಲಿ ನಾವಿಲ್ಲಿ ಸೇರಿದ್ದೀವಿ. ಎಸ್ ಸಿ ಎಸ್ ಟಿ ಸಂಘಟನೆಯಿಂದ ಒಕ್ಕೂಟಕ್ಕೆ ನಮ್ಮ ಬೆಂಬಲ ಪೂರ್ಣ. ಒಕ್ಕೂಟದ ಜೊತೆ ಇಷ್ಟು ದಿವಸ ನಾವು ಕೆಲಸ ಮಾಡಿದ್ದೀವಿ. ಏನು ಒಕ್ಕೂಟದ ಜೊತೆ ಕೆಲಸ ಮಾಡಿದ್ದೀವಿ, ಸಮಾನ ವೇತನ. ನಾವು ನಾವು ಸಾರಿಗೆ ಸಂಸ್ಥೆಯಲ್ಲಿ ಪ್ರಕೃತಿಯ ವಿರುದ್ಧವಾಗಿ ರಾತ್ರಿ ಹಗಲು ದುಡಿತಾ ಇದ್ದೀವಿ. ರಾತ್ರಿ ಹಗಲು ದುಡಿತಾ ಇದ್ರು ನಮ್ಮ ಸಂಘಗಳ ಒಗ್ಗಟ್ಟಿಲ್ದೇನೋ ನಮ್ಮದೊಂದು ಬೇಡಿಕೆ, ಮತ್ತೊಬ್ಬರದೊಂದು ಬೇಡಿಕೆ. ಕಾರ್ಮಿಕರಿಗೆ ಏನ್ ಬೇಡಿಕೆ ಬೇಕು, ಕಾರ್ಮಿಕರ ನಿಮ್ಮ ಬೇಡಿಕೆ ಏನು, ನಿಮ್ಮ ಕಷ್ಟ ಸುಖ ಏನು ಅಂತ ತಿಳ್ಕೊಂಡು ನಿಮ್ಮ ಕಷ್ಟ ಸುಖಕ್ಕೆ ಸ್ಪಂದಿಸಬೇಕಾಗಿರೋದು ಏನು ಸಂಘಗಳ ಆದ್ಯ ಕರ್ತವ್ಯ. ಇವತ್ತು ನೀಲ್ಕೇರಿ ಸಾಹೇಬರು ಹೇಳಿದ್ರು, ನಮ್ಮ ಧ್ಯೇಯೋದ್ದೇಶ ಮತ್ತು ನಮ್ಮ ಗುರಿ, ನಮ್ಮ ಪ್ರಣಾಳಿಕೆ ಕರೆಕ್ಟ್ ಆಗಿರ್ಬೇಕು, ನಮ್ಮ ಧ್ಯೇಯ ಏನಿದೆ ಅದು ಕರೆಕ್ಟ್ ಆಗಿರ್ಬೇಕು, ನಮ್ಗೆ ಸಿಗ್ಬೇಕಾದ ಸೇವಾ ಸೌಲಭ್ಯಗಳೇನು ಅದ್ರ ಬಗ್ಗೆ ನಾವು ನಡೆಸಬೇಕಾದಂಥ ಹೋರಾಟ. ಈಗ ಹಿಂದೆ ನಾವು ಸಮಾನ ವೇತನ ಅಂತ, ಸಮಾನ ವೇತನ ಪ್ರಣಾಳಿಕೆಗಳಲ್ಲಿ ಸಹ ಸಮಾನ ವೇತನದ ಬಗ್ಗೆ ಸೇರಿಸಿದ್ದಾರೆ. ಇವತ್ತು ನಾವೇನು ನಾಲ್ಕು ನಿಗಮಗಳ ಅಧಿಕಾರಿಗಳು ಮತ್ತು ನೌಕರರು ಒಗ್ಗಟ್ಟಾಗಿ ಸೇರಿ ಹೋರಾಟ ಮಾಡಬೇಕು ಅನ್ನೋದು ಹೊಸ ಧ್ವನಿ ಎತ್ತಿದೆ. ಇರು ಅದು ಸರಿ ಕೂಡ. ಈಗ ಏನು ಅಧಿಕಾರಿಗಳು ಆಫೀಸಲ್ಲಿ ಕೂತ್ಕೊಂಡು ನಮ್ಗೆ ಎಲ್ಲ ತಯಾರಿ ನಡೆಸ್ತಾರಲ್ಲ, ನಾವು ಡ್ರೈವರ್ ಕಂಡಕ್ಟರ್ಗಳು ಹೋರಾಟ ಮಾಡ್ತೀವಿ, ಮೆಕ್ಯಾನಿಕ್ಗಳು ಬೀದಿಗಿಳಿದು ಸೌಲಭ್ಯ ಅವರು ಪಡಿತಾರಲ್ವ ಸಾರಿಗೆ ಸಂಸ್ಥೆಯಲ್ಲಿರೋರು, ಅವರು ನಮ್ಮೊಟ್ಟಿಗೆ ಬರಬೇಕು ಅನ್ನೋದು ನಮಗೆ ಸೀರಿಯಸ್ನೆಸ್ ಇರಬೇಕು. ಇಲ್ಲಿ ಮೇಲೆ ನಿಂತಿರೋ ಲೀಡರ್ಗಳಿಗೆ ಒಂದು ಬದ್ಧತೆ ಇರಬೇಕು. ನಾವು ಸೀರಿಯಸ್ನೆಸ್ ಇರಬೇಕು, ಬದ್ಧತೆನೂ ಇರಬೇಕು, ನಿಮ್ಮ ಒಳ ಮನಸ್ಸಿನ ನೋವಿನ ಅರ್ಥನೂ ನಮಗಿರ್ಬೇಕು. ನನ್ನ ಪ್ರಕಾರ ಕಾರ್ಮಿಕರಿಗೆ ಇವತ್ತು ಇರೋ ಒಳ ಮನಸ್ಸಿನ ನೋವೇನಂದ್ರೆ, ನೀವು ಸರಿ ಸಮಾನ ಮಾಡ್ತಿರೋ, ವೇತನ ಒಪ್ಪಂದ ಮಾಡ್ತಿರೋ, ನಮಗೆ ಸಂಬಳ ಹೆಚ್ಚಾಗಬೇಕು. ಯಾವ ರೀತಿ ಹೆಚ್ಚಾಗಬೇಕು? ನಮ್ಮ ಏನು ಸ್ಯಾಲ್ರಿ ಸ್ಲಿಪ್ನಲ್ಲಿ ದುಡ್ಡು ಹಣ, ನಮ್ಮ ಟೋಟಲ್ ಗ್ರಾಸ್ ಜಾಸ್ತಿ ಆಗಬೇಕು, ನಮ್ಮ ಅಕೌಂಟ್ಗೆ ದುಡ್ಡು ಬರಬೇಕು, ನಮ್ಮ ಶ್ರಮಕ್ಕೆ ತಕ್ಕ ಫಲ ಬರಬೇಕು. ನೈಂಟಿ ಚಂದ್ರ ಅವರು ರಾತ್ರಿ ಒಂದು ವಾಟ್ಸಪ್ ಅಲ್ಲಿ ಓಡಾಡಿದೆ, ಏನು ಕ್ರಿಯಾ ಸಮಿತಿವರೆಗೂ ಒಂದು ಲೆಟರ್ ಕೊಟ್ಟಿದ್ದಾರೆ, ನಿಮ್ಮೊಟ್ಟಿಗೆ ನಾವು ಇರ್ತೀವಿ, ನಿಮ್ ಜೊತೆಗೆ ನಾವು ಕೆಲಸ ಮಾಡಕ್ ಬದ್ಧ ಅಂತ. ಈಗ ಕೆಲಸ ಮಾಡಕ್ ಬದ್ಧ ಅಂದ್ಮೇಲೆ ಈ ವೇದಿಕೆ ಮುಖಾಂತರ ಅವ್ರಿಗೆ ಹೇಳ್ಬೇಕಲ್ವ ನಾವು, ನಾವೇನ್ ಹೇಳ್ಬೇಕು? ಸರಿ ಸಮಾನ ನಮ್ಮ ಬೇಡಿಕೆ, ಒಕ್ಕೂಟದ ಬೇಡಿಕೆಯನ್ನು ಸರಿ ಸಮಾನ ಅಲ್ವಾ, ಸಾರಿಗೆ ನೌಕರರಿಗೂ ಸರ್ಕಾರಿ ನೌಕರರಿಗೆ ಕೊಟ್ಟಷ್ಟು ವೇತನ ಕೊಡಿ ಅಂತ. ಮೂವತ್ತೆಂಟು ತಿಂಗಳು ಅರಿಯರ್ಸ್ಬೇಕು, ನಮಗೆ ವೇತನ ಒಪ್ಪಂದ ಇಪ್ಪತ್ನಾಲ್ಕರಿಂದ ಆಗಬೇಕು ಅನ್ನೋ ರೀತಿನೇ. ಆದ್ರೆ ಸರಿ ಸಮಾನಕ್ಕೆ ಪ್ರಣಾಳಿಕೆಯಲ್ಲಿದೆ. ನಮಗೆ ಸಿದ್ದರಾಮಯ್ಯ ಸಾಹೇಬರು, ನಾವು ಇಲ್ಲಿ ನೀಲ್ಕೆರೆಯವರು ಇಲ್ಲ, ಚಂದ್ರ ಅವರಿದ್ದಾರೆ, ಸುರೇಶ್ ಅವರಿದ್ದಾರೆ, ನಾನಿದ್ದೀನಿ ಮೀಟಿಂಗಲ್ಲಿ. ಫಸ್ಟ್ ಮೀಟಿಂಗಲ್ಲಿ ಸಿದ್ದರಾಮಯ್ಯ ಸಾಹೇಬರು ಮನೆಗೆ ಹೋದಾಗ ಅವ್ರಿಗೆ ಏನೋ ಸರಿ ಸಮಾನ ವೇತನದ ಬಗ್ಗೆ ಒಲವು ಇತ್ತು ಮತ್ತು
ನಮ್ಮಲ್ಲೇ ಇರ್ತಕ್ಕಂಥ, ನಮ್ಮ ಜೊತೆಲೇ ಇರ್ತಕ್ಕಂಥ ಮಹಾನ್ ಮೇಧಾವಿಗಳು ನೌಕರರ ಮನಸ್ಸುಗಳನ್ನ ಒಡಿತಕ್ಕಂಥ ಕೆಲಸ ಮಾಡ್ತಾರಲ್ಲ, ಹಾಗಿದ್ಮೇಲೆ ಎಲ್ಲಿಂದ ಮೂಡುತ್ತೆ ಒಗ್ಗಟ್ಟು?
ಅವರವರಲ್ಲೇ ಎತ್ಕಟ್ಟುವಂಥ ಕೆಲಸ, ಅವನು ಹಂಗೆ ಇವನು ಹಿಂಗೆ, ಬೇಡದೇ ಇರೋ ವಿಚಾರಗಳಿಗೆ, ಸಂಬಂಧ ಇಲ್ಲದೆ ಇರೋ ವಿಚಾರಗಳ ಬಗ್ಗೆ ಅವರ ಒಂದು ಮನಸ್ಸಲ್ಲಿ ತುಂಬತಕ್ಕಂಥ ಒಂದು ಕೆಲಸನ ಮಾಡಿ, ನೀವು ಒಗ್ಗಟ್ಟಾಗಿರಿ, ನೀವು ಒಗ್ಗಟ್ಟಾಗಿರಿ, ನೀವು ಒಗ್ಗಟ್ಟಾಗಿರಿ ಅಂತಂದೇಳಿ ನಾವು ಇಲ್ಲಿ ಕುತ್ಕೊಂಡು ಹೇಳಿದ್ರೆ ಪ್ರಯೋಜನ ಏನ್ ಬಂತು ಅಂತ. ಇದು ನಡಿಬಾರ್ದು. ಪ್ರಸ್ತುತ ನಡೀತಾ ಇರೋದೇ ಹಾಗೆ. ಪ್ರತಿಯೊಂದು ಹಂತದಲ್ಲಿ ನೀವು ಒಗ್ಗಟ್ಟಾಗಿರಿ ಅಂತಂದೇಳಿ ನಾವು ಒಂದು ಸಂದೇಶ ರವಾನೆ ಮಾಡಿದ್ರೆ, ಕೆಳ ಹಂತದಲ್ಲಿ, ಡಿಪೋ ಹಂತದಲ್ಲಿ ಕರ್ತವ್ಯ ನಿರ್ವಹಿಸ್ತಾ ಇರ್ತಕ್ಕಂಥ ನಮ್ಮ ನೌಕರರ ಮನಸ್ಥಿತಿ ಹೇಗಿದೆ ಇವತ್ತು? ಎಸ್, ಆರ್ಥಿಕವಾಗಿ ಎಲ್ಲರೂ ಸದೃಢರಾಗಿರ್ಬೇಕು ಅಂತ ಒಂದೇ ಒಂದು ಗುರಿ ಇಟ್ಕೊಂಡು ಸಾರಿಗೆ ನೌಕರರು ಸರ್ಕಾರಿ ನೌಕರರಂತೆ ನಾವು ಅವರು ಸರಿಸಮಾನವಾಗಿ ನಾವು ಬದುಕಬೇಕು, ಸಾಮಾಜಿಕ ಜೀವನದಲ್ಲಿ ನಾವು ಆರ್ಥಿಕವಾಗಿ ಸದೃಢರಾಗಿರ್ಬೇಕು ಅನ್ನೋ ಒಂದು ಕಾನ್ಸೆಪ್ಟ್ನ ಇಟ್ಕೊಂಡು ನಾವು ಅವತ್ತಿನ ದಿನದಲ್ಲಿ ಇದೇ ವೇದಿಕೆ ಮುಖಾಂತರ ಕಾರ್ಯಕ್ರಮನ ರೂಪಿಸ್ಕೊಂಡು ಇಡೀ ರಾಜ್ಯ ಎಲ್ಲರನ್ನೂ ಒಗ್ಗಟ್ಟು ಮಾಡಿ ಹೋರಾಟಕ್ಕಿಳಿದ್ರೆ ನಮ್ ಜೊತೆನೆ ಇದ್ಕೊಂಡು ನಮ್ಮ ಕಾಲೆಳಿತಕ್ಕಂಥ ಕೆಲಸಕ್ಕೆ ಮುಂದಾದ್ರಲ್ಲ, ಅದು ನಮ್ಗಳಿಗೆ ಮಾಡಿದ ಅನ್ಯಾಯ ಅಲ್ಲ, ಇಡೀ ನಮ್ಮ ನೌಕರ ಸಮೂಹಕ್ಕೆ ಮಾಡಿರ್ತಕ್ಕಂಥ ಅನ್ಯಾಯ. ಇದು ಆಗ್ಬಾರ್ದು. ಅಚಲ ನಿಲುವು, ದೃಢ ನಿರ್ಧಾರ ಇರಬೇಕು. ಇವತ್ತು ನಮಗೆ ಮೂವತ್ತೆಂಟು ತಿಂಗಳ ಅರಿಯರ್ಸ್ ಬರಬೇಕು. ಎರಡ್ ಸಾವಿರದ ಇಪ್ಪತ್ನಾಲ್ಕರಿಂದ ನಮಗೆ ಏನ್ ಸೇರ್ಬೇಕಾಗಿದೆ, ಆ ಒಂದು ವೇತನ ಹೆಚ್ಚಳದ ಒಂದು ಏನ್ ವಿಚಾರ ಇದೆ ಅದು ಇಪ್ಪತ್ನಾಲ್ಕರಿಂದಲೇ ಪೂರ್ವಾನ್ವಯ ಆಗ್ಬೇಕು, ಅದು ಈಗಲೇ ಆಗ್ಬೇಕು. ಆ ಒಂದು ನಿಟ್ಟಿನಲ್ಲಿ ಹೋರಾಟಗಳು ರೂಪ ರೂಪುಗೊಳ್ಳಬೇಕು.
ಬೇಕಾಗಿತ್ತು ಅವ್ರಿಗೆ. ಇವತ್ತು ಸಾರಿಗೆ ನೌಕರರ ನೋವನ್ನ, ಸಾರಿಗೆ ನೌಕರರ ಸಮಸ್ಯೆಗಳನ್ನ ನಮ್ಮ ಸಮಸ್ಯೆ, ನಮ್ಮ ಕುಟುಂಬದ ಸಮಸ್ಯೆ ಅಂತೇಳಿ ಇವತ್ತು ನವೀನ್ ಸರ್ ಅವರು ಒಂದು ನಿಲುವನ್ನು ತಗೊಂಡ್ರು. ಆ ನಿಲುವಿನಲ್ಲಿ ಇದುವರೆಗೂ ಕೂಡ ಈಗ ಏನಿಲ್ಲ ಅಂದ್ರೂ ಕೂಡ ಒಂದು ಮೂರು ನಾಲ್ಕು ವರ್ಷ ಆಯಿತು. ಸತತವಾಗಿ ಹೋರಾಟದಲ್ಲಿ ಅವರು ಪಾಲ್ಗೊಂಡು ಅವರ ಒಂದು ಬಿಸಿ ಶೆಡ್ಯೂಲ್ನಲ್ಲಿ ಕೂಡ ನಮ್ಮ ಸಾರಿಗೆ ನೌಕರ ಪರವಾಗಿ ಸಮಯವನ್ನು ಕೊಟ್ಟು ಸಾರಿಗೆ ನೌಕರರ ಎಲ್ಲ ಹೋರಾಟದಲ್ಲೂ ಕೂಡ ಪಾಲ್ ಅಲ್ಲಿ ಪಾಲ್ಗಾರರಾಗಿ ಕೆಲಸ ಮಾಡ್ತಾ ಇದ್ದಾರೆ. ಇವತ್ತು ಅದೇ ರೀತಿಯಲ್ಲಿ ಕೂಡ ನಾವು ಈ ನಮ್ಮ ಸಾರಿಗೆ ನೌಕರರ ಸಮಸ್ಯೆಗಳ ಒಂದು ಹೋಗಲಾಡಿಸಲಿಕ್ಕೆ ನಾವು ಕೂಡ ಈ ಹೋರಾಟದಲ್ಲಿ ಪಾಲ್ಗಾರರಾಗಿ ಹೋರಾಟ ಮಾಡೋಣ ಅಂತೇಳಿ ಸ- ನಿರಂತರವಾಗಿ ಹೋರಾಟದಲ್ಲಿ ಪಾಲ್ಗೊಂಡು ನಾವು ಕೂಡ ನಮ್ಮ ಮೇಲೆ ಕೂಡ ಕೇಸ್ಗಳು ಮಾಡಿದ್ದಾರೆ. ನಮ್ಮ ನಮ್ಮ ನಾವು ಕೇಸನ್ನು ಕೂಡ ನಿರಂತರವಾಗಿ ಕೂಡ ನಾವು ಕೇಸಲ್ಲಿ ಈ ಸಾರಿಗೆ ನೌಕರ ಈ ಆ, ದುರಾಡಳಿತ ಈ ಹಾಗೂ ಈ ಬ- ಸರ್ಕಾರದ ಒಂದು ಸಾರಿಗೆ ನೌಕರ ಮೇಲೆ ಇರ್ತಕ್ಕಂಥ ಒಂದು ಸಮಸ್ಯೆಗಳು, ಕಿರುಕುಳ, ದೌರ್ಜನ್ಯ, ಇದರಲ್ಲೂ ಕೂಡ ಸಾರಿಗೆ ನೌಕರ ಏನು ನೋವಿದೆ, ಅದು ನೋವು ನಮ್ಮದು ಅಂತ ಹೇಳಿ ನಾವು ಹೋರಾಟದಲ್ಲಿ ಭಾಗಿಯಾಗಿದ್ವಿ. ಆದರೆ ಸರ್ಕಾರ.